ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, Chevrolet Beat ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು.
ಹನ್ನೊಂದರ ಮಾಡಲು.
ಏನು ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಥರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನೂ ಇಲ್ಲ ಪ್ರಾಬ್ಲಮ್ ಗಾಡೀಲಿ, ಫುಲ್ ಸರ್ವಿಸ್ ಆಗಿದೆ.
ಹಾಂ.
ಹೊಸ ಇಂಜಿನ್ ಆಯಲ್ಲು, ಹೊಸ ಕೂಲೆಂಟ್ ಆಯಲ್ಲು, ಹೊಸ steering oil, brake oil, brake pads, brake drum, ನಾಲ್ಕು ಪವರ್ ವಿಂಡೋ, ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಆ್ಯಂಪ್ ಊಫರ್ ಕಲೆಕ್ಷನ್ ಇದೆ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಇನ್ನೇನು, ಟೈರ್ ಎಲ್ಲ ಕಂಡೀಷನ್ ಆಗೈತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್. ಒಂದು ವೀಕ್ ಆಯಿತು ಡಾಕ್ಯುಮೆಂಟ್ ಇದು ಇನ್ಶೂರೆನ್ಸ್ ಕಟ್ಟಿ.
ಹಾಂ ಹಾಂ
ಆಲ್ ಓವರ್ ಗುಡ್ ಕಂಡೀಷನ್ ಇದೆ ಸರ್ ಗಾಡಿ. ಹುಡ್ಕೊಂಡ್ರು ಒಂದು ರೂಪಾಯಿ ಕೆಲಸ ಸಿಗಲ್ಲ ಗಾಡೀಲಿ.
Chevrolet Beat ಪಾರ್ಟ್ಸ್ ಸಿಗ್ತದೆ ಅಲ್ಲ ಇವಾಗ?
ಪಾರ್ಟ್ಸು ಸಿಗುತ್ತೆ ಸರ್, ಬಿಡದಿಲಿ ಸಿಗುತ್ತೆ, ಚನ್ನಪಟ್ಟಣ ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ
ಸಿಗುತ್ತೆ, ಏನಿಲ್ಲ, ಆ ಥರ ಏನಿಲ್ಲ. ನಾವು ಮೆಕ್ಯಾನಿಕೇ.
ಹಾಂ ಹಾಂ
ಆ ಥರ ಏನಾರ ಬೇಕು ಅಂದರೆ ನಾವು ಪಾರ್ಟ್ಸ್ ಅವೈಲೇಬಲ್ ಮಾಡ್ತೀವಿ, ಸಿಗುತ್ತೆ ಎಲ್ಲ ಎಲ್ಲ ಕಡೆ ಏನಿಲ್ಲ. ಮಿಸ್ಟುಬಿಶಿದು ಸಿಗಲ್ಲ ಅಷ್ಟೇ ಈಗ.
ಹಾಂ ಹಾಂ ಹಾಂ
ಚವರ್ಲೆಟ್ದು ಸಿಗ್ತಾ ಇದೆ ಎಲ್ಲ ಮೋಸ್ಟ್ ಆಫ್. ಬೀಟು ಜಾಸ್ತಿ ಇದೆಯಲ್ಲ ಗಾಡಿಗಳು, ಬೀಟ್ದು ಸಿಕ್ಬಿಡ್ತದೆ.
ಹೌದೌದು. ಇವಾಗ ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಸಣ್ಣ ಪುಟ್ಟ ಇದೆ ಸರ್, ಅದು ಒರಿಜಿನಲ್ ಪೇಂಟ್ ಇದೆ ಗಾಡೀಲಿ, ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ.
ಹಾಂ ಹಾಂ ಹಾಂ
ಅದೇನು ನಿಮಗೆ ನೋಡೋಕ್ಕೆ ಜಾ ಇದು ಕಾಣಲ್ಲ ಜಾಸ್ತಿ, ಹತ್ರದಿಂದ ನೋಡಿದ್ರೆ ಕಾಣ್ತವೆ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ ಇದು?
But highway eighteen plus twenty ಬರುತ್ತೆ, ಟ್ವೆಂಟಿ ಪ್ಲಸ್ ಬರುತ್ತೆ.
ಹ್ಞೂ ಹಾಂ
ಸಿಟಿ ಹದಿನೈದು ಬರುತ್ತೆ, ಹದಿನೈದು ಹದಿನಾರು ಬರುತ್ತೆ ಸಿಟಿ.
ಇವಾಗ ಎಲ್ಲಿದೆ ಲೊಕೇಶನ್ ಗಾಡಿ?
ಸರ್, ಇದು ಕುದೂರ್ ಅಂತ.
ಕುದೂರು.
ಮಾಗಡಿ ತಾಲೂಕು ಕುದೂರು, ನೆಲಮಂಗಲದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಐವತ್ತು ಹೇಳ್ತಾ ಇದ್ದೀನಿ, ಹತ್ರಕ್ಕೆ ಬಂದರೆ ನಿಮ್ಮ ಚಾನಲ್ ಕಡೆಯಿಂದ ಒಂದು ಮೂವತ್ತೈದಿಗೂ ಮಾಡಿಕೊಟ್ಬಿಡ್ತೀನಿ.
ಹಾಂ ಒಂದು ಮೂವತ್ತೈದು ಫೈನಲ್ ಆಗುತ್ತೆ?
ಹ್ಞೂ, ಮಾಡಿಕೊಡ್ತೀನಿ.
ಒಂದೂವರೆ ಹೇಳ್ತೀರಾ, ಒಂದು ಹದಿನೈದು ಸಾವಿರ ಬಿಡ್ತೀರಾ?
ಒಂದು ಐನೂರು ಪೆಟ್ರೋಲ್ ಹಾಕಿ ಕೊಡ್ತೀನಿ, ಐನೂರು ರೂಪಾಯಿದು.
ಏನಾದ್ರು ಪೆಟ್ರೋಲ್ ಹಾಕ್ಸ್ಕೊಡ್ತೀವಿ.
ಹ್ಞೂ.
ಒಂದು ಮೂವತ್ತೈದು ಫೈನಲ್.
ಹಾಂ, ಒಂದು ಮೂವತ್ತೈದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡ್ತೀನಿ ಸರ್, ಖಂಡಿತ. ನಿಮ್ಮ ಕಡೆಯಿಂದ ನಿಮ್ಮ ಹೆಸ್ರು ಹೇಳ್ಬಿಟ್ರೆ ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕಿಸಿ ಕೊಡ್ತೀನಿ.
Thank you. Okay okay thank you ಅಣ್ಣ.
Okay sir.